Puttakkana Makkalu ಧಾರಾವಾಹಿಯಲ್ಲಿ ಪುಟ್ಟಕ್ಕಾಳೆ ಶಕ್ತಿ. ಈಗ ಪುಟ್ಟಕ್ಕ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾಳೆ. ಈಗ ರಿಲೀಸ್ ಆಗಿರುವ ಪ್ರೋಮೋದಲ್ಲಿ ಪುಟ್ಟಕ್ಕ ಸಾವಿಗೀಡಾಗಿದ್ದಾಳೆ. ವಾಹಿನಿಯು ಅತ್ಯಂತ ರೋಚಕ ಎಪಿಸೋಡ್ ಪ್ರಸಾರ ಮಾಡ್ತಿದೆ. ಈ ಧಾರಾವಾಹಿಯಲ್ಲಿ ಬಂಗಾರಮ್ಮ ಹಾಗೂ ಸಿಂಗಾರಮ್ಮ ಅಕ್ಕ ತಂಗಿ. ಸಿಂಗಾರಮ್ಮ ಕೆಟ್ಟವಳು. ಸಿಂಗಾರಮ್ಮ ಬಂಗಾರಮ್ಮ ನೋಡೋಕೆ ಒಂದೇ ತರ ಇದ್ದಾರೆ. ಸಿಂಗಾರಮ್ಮ ಒಂದಷ್ಟು ದಿನ ಕಾಲ ಬಂಗಾರಮ್ಮನ ಪಾತ್ರ ಹಾಕಿ ಎಲ್ಲರ ಎದುರು ನಾಟಕ ಮಾಡಿದ್ಲು. ಇದನ್ನ ಕಂಡು ಹಿಡಿದಿದ್ದ ಸ್ನೇಹಳನ್ನ ಇವರೇ ಸಾಯಿಸಿದ್ರು. ಸಿಂಗಾರಮ್ಮ ಹಾಗೂ ಅವಳ ಮಗ ಕಲಿ ಇನ್ನೂ ಬಂಗಾರಮ್ಮನ ಕುಟುಂಬಕ್ಕೆ ತೊಂದರೆ ಕೊಡ್ತಿದ್ದಾರೆ. ಈಗ ಸಿಂಗಾರಮ್ಮ ಮತ್ತೆ ಬಂಗಾರಮ್ಮನ ವೇಷ ಹಾಕಿ ಮತ್ತೆ ಕಂಟಿ ಮನೆಗೆ ಬಂದಿದ್ರು. ಆಗ ಅವರು ಕಂಟಿ ಅಕ್ಕನ ಮಗುವನ್ನ ಕರ್ಕೊಂಡು ಹೋಗೋಕೆ ಯತ್ನಿಸಿದ್ರು. ಇದಕ್ಕೆ ರಾಧಾ ಸಾಥ್ ಕೊಟ್ಟಿದ್ಲು. ಆಗ ಆ ಮಗುವನ್ನ ಕಾಪಾಡೋಕೆ ಪುಟ್ಟಕ್ಕ ಒದ್ದಾಡಿದ್ಲು. ಈ ವೇಳೆ ಪುಟ್ಟಕ್ಕಾಗಿ ಚಾಕು ಹಿಡಿದಿದ್ದಾಳೆ. ಹೀಗಾಗಿ ಪುಟ್ಟಕ್ಕ ಆಸ್ಪತ್ರೆಯಲ್ಲಿ ಒದ್ದಾಡ್ತಿದ್ದಾಳೆ. ಈಗ ರಿಲೀಸ್ ಆಗಿರೋ ಪ್ರೋಮೋದಲ್ಲಿ ಪುಟ್ಟಕ್ಕ ತೀರ್ಕೊಂಡ್ವಂತಿದೆ. ಪುಟ್ಟಕ್ಕ ಸಾಯೋದು ಡೌಟ್ ಎನ್ಬಹುದು. ಪುಟ್ಟಕ್ಕ ಸತ್ರೆ ಈ ಸೀರಿಯಲ್ ಕಥೆಯಲ್ಲಿ ಹುರುಳೆ ಇರೋದಿಲ್ಲ. ಈಗಾಗ್ಲೇ ಸ್ನೇಹ ಸತ್ತಿರೋದಕ್ಕೆ ವೀಕ್ಷಕರು ಬೇಸರ ಮಾಡ್ಕೊಂಡ್ರು. ಈಗ ಪುಟ್ಟಕ್ಕ ಸತ್ರೆ ಏನು ಕತೆ? ಪುಟ್ಟಕ್ಕ ಸತ್ರೆ ಸಿಂಗಾರಮ್ಮನನ್ನ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಆಗ ಅವರು ರಾಧಾ ಹೆಸರು ಹೇಳಬಹುದು. ತನ್ನ ಹೆಸರು ಎಲ್ಲಿ ಹೊರಗಡೆ ಬರುತ್ತೆ, ನನ್ನ ಜೀವನ ಏನಾಗುತ್ತದೆ ಎಂದು ರಾಧಾ ಭಯಬಿದ್ದಿದ್ದಾಳೆ. ಪುಟ್ಟಕ್ಕ ಸತ್ರೆ ಅವಳ ಮನೆ ಮೆಸ್ ಎಲ್ಲವೂ ನನ್ನ ಪಾಲಾಗತ್ತೆ ಅಂತ ರಾಜೇಶ್ವರಿ ಕನಸು ಕಾಣ್ತಿದ್ದಾಳೆ. ರಾಜಿ ತಮ್ಮ ಕಾಳಿ ಸಹನಾಳನ್ನ ಪ್ರೀತಿ ಮಾಡ್ತಿದ್ದಾನೆ. ಆದ್ರೆ ಅವಳಿಗೆ ಕಾಳಿ ಮೇಲೆ ಲವ್ ಇಲ್ಲ. ಮುಂದೊಂದು ದಿನ ಸಹನಾ ಕಾಳಿ ಒಂದಾಗ್ತಾರ ಅಂತ ಕಾದ್ ನೋಡ್ಬೇಕು. ಒಟ್ನಲ್ಲಿ ಮುಂಬರುವ ಸಂಚಿಕೆಗಳು ಭಾರಿ ಕುತೂಹಲ ಮೂಡಿಸ್ತಿವೆ. ಕಂಟಿಯು ತನ್ನ ಪತ್ನಿ ಸ್ನೇಹಾಳನ್ನ ಕಳ್ಕೊಂಡು ಒದ್ದಾಡ್ತಿದ್ದಾನೆ. ಸ್ನೇಹ ಹೃದಯ ಇನ್ನೊಂದು ಸ್ನೇಹ ಪಾಲಾಗಿದೆ. ಹೌದು, ಪುಟ್ಟಕ್ಕನ ಮನೆಗೆ ಹೊಕ್ಕಿರುವಂತಹ ಗಂಗಾಧರ್ ಮಗಳು ಸ್ನೇಹಾಳಿಗೆ ಕಂಟಿ ಪತ್ನಿ ಸ್ನೇಹಾಳ ಹೃದಯ ಹಾಕಿ ಕಸಿ ಮಾಡಲಾಗಿದೆ. ಈ ವಿಷಯ ಇನ್ನೂ ಯಾರಿಗೂ ಗೊತ್ತಿಲ್ಲ. ಅಂದು ಸ್ನೇಹಾಳನ್ನ ಕಾಪಾಡಬೇಕು ಅಂತ ಕಂಟಿ ತನ್ನ ಪತ್ನಿ ಸ್ನೇಹ ಬಳಿ ಹೋಗಿರ್ಲಿಲ್ಲ. ಅಂದು ಕಂಟಿ ತನ್ನ ಪತ್ನಿ ಜೊತೆಗೆ ಇದ್ದಿದ್ರೆ ಸ್ನೇಹ ಬದುಕ್ತಿದ್ಲು. ಈ ವಿಷಯ ಇನ್ನು ಕಂಟಿಗೆ ಕಾಡ್ತಿದೆ. ಇನ್ನು ಈ ಸ್ನೇಹ ಕಂಡ್ರೆ ಕಂಟಿಗೆ ಆಗೋದೇ ಇಲ್ಲ. ನನ್ನ ಪತ್ನಿ ಹೃದಯವನ್ನ ಯಾವ ಹುಡುಗಿಗೆ ಹಾಕಿದ್ದಾರೋ ಆ ಹುಡುಗಿಯನ್ನ ಚೆನ್ನಾಗಿ ನೋಡ್ಕೋತೀನಿ ಅಂತ ಕಂಟಿ ಹೇಳಿದ್ದಾನೆ. ಮುಂದೆ ಹೊಸ ಸ್ನೇಹ ಕಂಟಿ ಮದುವೆ ಆಗ್ತಾರ ಅಂತ ಕಾದ್ ನೋಡ್ಬೇಕು. ಕಂಟಿ ಪಾತ್ರದಲ್ಲಿ ಧನುಷ್, ಹೊಸ ಸ್ನೇಹ ಪಾತ್ರದಲ್ಲಿ ಅಪೂರ್ವ ನಾಗರಾಜ್, ಪುಟ್ಟಕ್ಕ ಪಾತ್ರದಲ್ಲಿ ಉಮಾಶ್ರೀ, ರಾಜೇಶ್ವರಿ ಪಾತ್ರದಲ್ಲಿ ಸ್ವಾತಿ ಎಚ್ ವಿ, ಬಂಗಾರಮ್ಮ ಪಾತ್ರದಲ್ಲಿ ಮಂಜುಳಾ ಭಾಷಿಣಿ ಅವರು ನಟಿಸುತ್ತಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.